ಜಂಪ್ ಕೇಳೋದಲ್ಲ ಸರ್, ಚಪ್ಪಲಿ ಬಿಟ್ಟು ಹೇಳ್ತೀನಿ, ನಾನು ಸತ್ತು ಉಳ್ಕೊಂಡಿರೋದು.
ಹ್ಮ್ ಹ್ಮ್ ಯಾವ ರೀತಿ?
ಮಂಚದ ಮೇಲೆ ಸ ತೀರೋ ಇದ್ದೆ ಸರ್ ನಾನು.
ಅದೇ ಮಂಚಲ್ಲಿ?
ಅದೇ ಮಂಚದ ಮೇಲೆ ತೀರೋ ಇದ್ದೆ.
ಹಾ.
ಮಕ್ಕಳು ಮರಿ ಎಲ್ಲನ ಕಣ್ಣೀರು ಹಾಕ್ಕೊಂಡು ಎಲ್ಲ ದುಃಖ ಪಡ್ತಿದ್ರು ದುಃಖ ಪಡ್ತಿದ್ರು.
ಹ್ಮ್ ಹೋದ್ರಿಂತ ಅವ್ರಿಗೆ ಅಂದ್ಕೊಂಡಾರೆ. ಯಾವಾಗ ಅದು ಆಗಿದ್ದು?
ಎಲ್ಲ ಇವಾಗೊಂದು
ಕೊರೋನಾ ಟೈಮಾ?
ಹ್ಞೂ ಹ್ಞೂ ಇಲ್ಲ ಸರ್, ಈಗ ರೀಸೆಂಟಲ್ಲಿ ಒಂದು ಆರು ತಿಂಗಳಲ್ಲಿ.
ಹಾಂ, ಈಗೀಗ. ಹಾಂ ಸರಿ, ಅದಾದ್ಮೇಲೆ ಏನಾಯ್ತು?
ಆಮೇಲೆ ಅದರಲ್ಲಿ ಸಪ್ರೇಟ್ ಮಾಡ್ತಾನೆ ಭಗವಂತ ಮೇಲೆ.
ಹಾ, ಜಡ್ಜ್ಮೆಂಟು.
ಕೋರ್ಟಲ್ಲಿ ಏನು ಹಾಂ ಹಾಂ ಒಳ್ಳೆಯವ್ರನ್ನ ಒಂದ್ ಕಡೆಗೆ ನಿಲ್ಲಿಸ್ತಾನೆ.
ಏ ನಿರಪರಾಧಿ ವಾಪಸ್ ಕಳಿಸ್ರಿಂದ. ಹಾ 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 ಈಗ ನೀವು ಕುಡ್ದಿದ್ದೀರಾ ಹೆಂಗೆ?
ಈ
ಅವ್ರು ಕುಡಿಯೋದು ಹದಿನೆಂಟು ವರ್ಷ ಆಯ್ತು.
ಹಾ, ಅದೇ ನನಗೆ ಬೇಕಿರೋದು. ಕುಡ್ದಿದ್ದೀರಾ ಹೆಂಗೆ?
ಇಲ್ಲ ಸರ್,
ಈಗ ನೋಡೋರ್ಗೆ ನೀವು ಹೇಳ್ತಿರೋದು, ಆಮೇಲೆ ನಾನು ಸ್ನಾನ ಮಾಡಲ್ಲ ಅನ್ನೋದು ಇವರ ಕುಡುಕ ಅನ್ನಿಸ್ಬೋದು. ಹಾಗಾಗಿ ನೀವು ಕುಡಿತಿದ್ದೀರಾ, ಕುಡಿಯೋದು ಬಿಟ್ಟಿದ್ದೀರಾ?
ಇಲ್ಲ ಸರ್, ಕುಡಿತಿದ್ದೆ.
ಹಾ
ಅದೇ ಒಂದು ಹದಿನೆಂಟು ವರ್ಷ ಆಯ್ತು, ಮಕ್ಕಳೆಲ್ಲ ಮೆಜಾರಿಟಿ ಬಂದ್ವಲ್ಲ, ಅವಾಗ ಕುಡಿಯೋದು ಕ್ಯಾನ್ಸಲ್ ಮಾಡ.
ಹಾ ಹದಿನೆಂಟು ವರ್ಷದಿಂದ ಕುಡ್ದಿಲ್ಲ.
ಇಲ್ಲ ಸರ್, ಇಲ್ಲ ಸರ್, ಒಂದು ಪೆಪ್ಸಿನೂ ನಾನು ಮುಟ್ಟಲ್ಲ ಇವಾಗ.
ಸೊ ಅದು ಕುಡುಕ್ರಲ್ಲ ನೀವು. ಆಯ್ತು, ಸೂಪರ್. ಈಗ ಮುಂದೆ ಕೇಳಿ, ಈಗ ಹೇಳ್ತಿದ್ದೆ ಕಂಟಿನ್ಯೂ ಮಾಡಿ.
ಅದಕ್ಕೆ ಸಪ್ರೇಟಾಗಿ ಅದು ನಾನು ಹೋಗಿ ಬಂದಿದ್ದೀನಿ, ಅಲ್ಲಿ ಯಮಲೋಕಕ್ಕೆ ಹೋಗಿ ಬಂದಿದ್ದೀನಿ ಸರ್.
ಹಾ ಹಾ ನಿಮ್ಗೆ ಆಯ್ತು ಅದು ಅನುಭವ?
ಹ್ಞೂ ಆಗೈತಿ.
ಹಾ
ಅದು ಒಂದು ಕಡೆ ಕೆಟ್ಟವ್ರನ್ನ ಒಂದು ಕಡೆಗೆ ನಿಲ್ಲಿಸ್ತಾನೆ, ಒಳ್ಳೆಯವ್ರನ್ನ ಒಂದು ಕಡೆಗೆ ನಿಲ್ಲಿಸ್ತಾನೆ.
ಹಾ ನಿಮ್ಮನ್ನು ಕೆಟ್ಟದ ಕಡೆ ಫಸ್ಟ್ ಸ್ಟ್ಯಾಂಡ್ ನಿಲ್ಸಿದ್ರು.
ನಿಲ್ಸಿದ್ರು.
ಹಾ
ಅವಾಗ ಡಿಸೈಡ್ ಮಾಡಿಬಿಟ್ಟು ನಮ್ಮನ್ನ ತಿರ್ಗಾ ವಾಪಸ್ಸು ಮತ್ತೆ
ಹಾ ಈಗ ಸಿನಿಮಾದಲ್ಲಿ ನೋಡಿದಂತ ಯಮರಾಜ ಈ ಇವರೆಲ್ಲ ಆ ಥರನೇ ಇದ್ರಾ ಅಲ್ಲಿ?
ಆ ಥರನೇ ಅವ್ರೆ.
ಆ, ಅಲ್ಲ, ಎಮ್ಮೆ ಮೇಲೆ ಕೂತಂಗೆ, ಕೋಣದ ಮೇಲೆ
ಕಟ್ಕೊಂಡು.
ಹ್ಞೂ ಹೌದು ಸರ್.
ಕೂತಂದೆ ಅನುಭವ ಅದೆಲ್ಲ ನೋಡ್ದಂಗೆ ಆಯ್ತು.
ಹ್ಞೂ ಹ್ಞೂ ಊರ್ದು
ಅಲ್ಲ ಈಗ
ನಿಮ್ಮನ್ನು ವಾಪಸ್ ಕಳ್ಸಿ ಅಂತ ಅಲ್ಲಿ ಹೇಳಿದ್ರು.
ಹ್ಞೂ ಡೀಟೇಲಾಗಿ ಅವರೇ ಬಾಯ್ಬಿಟ್ಟು ಖುಷಿಯಾಗಿ ಭುಜ ತೊಟ್ಟು ಕಳ್ಸಿರು ವಾಪಸ್.
ಆಮೇಲೆ ಹೆಂಗಾಯ್ತು ನಿಮ್ಗೆ ಇಲ್ಲಿ? ಹಾ, ಯಮರಾಜ ನನಗಿನ್ನ ಒಳ್ಳೆ ಸೇವೆ ಮಾಡಿದೀವಿ ಹೋಗೋ ಮಾರಾಯ ನೀನು ಅಂತ.
ಹ್ಞೂ ನೀನು ಇರಲೇಬೇಕು ನನಗೆ ಅಂತ ಅಂದ್ರು.
ಅಂತ.
ಅಲ್ಲ ಈಗ ನೀವು
ಹಾ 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 ಹಾ
ಹಾ ಹಾ ಹಾ ಹಾ ಭೂಲೋಕದಲ್ಲಿ ನೀನಿದ್ರೆ ಅನೇಕ
ನೀನು ಇರಲೇಬೇಕು.
ಅಲ್ಲ, ಇವ್ರು ನೀಟಾಗಿ ಗುಂಡಿ ತೆಗೆದ್ರಿಂದನೇ ಅವರಿಗೆ ಮೋಕ್ಷ ಸಿಗೋದು.
ಒಳ್ಳೆ ಕೆಲಸಗಳಾಗ್ತವೆ. ನೀನು
ಮೋಕ್ಷ ಹಾ
ಹಾಗಾಗಿ ಯಮರಾಜನ್ಗೆ ಕೆಲಸ ಅರ್ಧ ಕಮ್ಮಿ ಆಯ್ತು ಅನ್ನೋ ಕಾರಣ.
ಇನ್ನೂ ಸ್ವಲ್ಪ ದಿನ ಇನ್ನೊಂದ್ ಸ್ವಲ್ಪ ದಿನ ಭೂಲೋಕದಾಗಿರು, ಇನ್ನೂ ಒಳ್ಳೆ ಜನ.
ಆಮೇಲೆ ನಾ ನೀನು ನನ್ನ ಕರೆಸಿ, ನಾನು ನಿಂತ ಕರೆಸ್ಕೊಂಡ್ರೆ ಕೆಲಸ ಮಾಡೋರು ಯಾರು ಇಲ್ಲ,
ಹಾ ಹಾ ಹಾ
ಹಾ ಹಾ ಹಾ
ಇರೋ ನೀನು ಒಬ್ಬನೇ ಅಂತ ವಾಪಸ್ ಬಾಯ್ಬಿಟ್ಟು ನಾವು ಮಾತಾಡ್ದಂಗೆ
ಹ್ಮ್ ಹ್ಮ್
ಹಂಗೆ
ಹೇಳ್ ಕಳ್ಸಿದ್ರು.
ಈಗ ನಿಮ್ಮ ಒಂದು ಕೊನೆ ಒಂದು ಆಸೆ ಅಂತ ಇರುತ್ತೆ.
ಮಾತಾಡ್ದಂಗೆ ಮಾತು.
ಈಗ ಅಂದಾಜು ಒಂದೆಷ್ಟು ಗುಂಡಿ ತೆಗಿಬೇಕು ಅಂತ ಇದೆ, ಅಥವಾ ಇನ್ಯಾರ ಆಸೆ ಇದೆಯಾ? ಸಮಾಜಕ್ಕೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಏನು ಇಲ್ಲ ಸರ್, ನಾನು ಹಿಂಗೇ ನಡ್ಕೊಂಡು ಹೋಗ್ತೀನಿ. ನನ್ನ ಜೀವನದಲ್ಲಿ ಬರೀ ಇದನ್ನೇ ಮಾಡ್ಕೊಂಡು ಹೋಗೋಣ ಅಂತ ನಾನು ಇಂಟ್ರೆಸ್ಟ್ ಪಟ್ಟಿದ್ದೀನಿ.
ಹಾ,
ನನಗೆ ಒಳ್ಳೇದಾಗೈತೆ ಸರ್.
ಕೈಕಾಲು ಗಟ್ಟಿ ಇರತಾಗ ಗುಂಡಿ ತೆಗ್ದೇ ತೆಗಿತೀರಿ.
ಹ್ಞೂ ತೆಗಿ ತೆಗೆದೇ ತೆಗಿತೀನಿ.
ಈಗ ಆಸ್ತಿ ಐತೆ, ಅಡವು ಐತೆ, ಮಕ್ಳು ಡಾಕ್ಟ್ರು ಅಂತ ಏನ್ ಬಿಡ ಸೀನೇ ಇಲ್ಲ.
ಇಲ್ಲ ಸರ್.
ಆಮೇಲೆ ಮಕ್ಳು ಈಗ ಡಾಕ್ಟ್ರು ಅಂದ್ರಿ, ಇನ್ನೊಬ್ಳು ಪೊಲೀಸು, ಇವರೆಲ್ಲ ಒಳ್ಳೊಳ್ಳೆ ಸ್ಥಾನಕ್ಕೆ ಹೋಗ್ತಾರೆ.
ಹ್ಞೂ ಹ್ಞೂ
ನಮ್ ಗುಂಡಿ ತೆಗಿಬೇಡ ಅವಮರ್ಯಾದೆ ಆಗುತ್ತೆ ಆ ಥರ ಏನಾರು ಹೇಳಿದ್ರೆ ಏನ್ ಹೇಳ್ತೀರಾ ಅವ್ರಿಗೆ?
ಇಲ್ಲ ಇಲ್ಲ ಸರ್, ಅವ್ರಿಗೆಲ್ಲ ಫೋಟೋನೆಲ್ಲ ತೋರಿಸಿದ್ದೀನಿ ಸರ್ ನಮ್ಮ ಮೊಬೈಲಲ್ಲಿ.
ಹೇಳಿದಾರಾ?
ಎಣ ಕೀಳೋದು, ಒಂದು ಏನಾರು ಕೊಲೆ ಪೊಲೆ ಆದರೆ ಅವಕ್ಕೆ ಪೊಲೀಸ್ನವರೆಲ್ಲ ಕರ್ಕೊಂಡು ಹೋಗ್ತಾರೆ, ಅದನ್ನು ಬಿಚ್ಚಿಸ್ತಾರೆ.
ಹಾ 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 ಓ, ಅವನು ಮಾಡ್ತೀರಾ?
ಹೌದು ಸರ್.
ಈಗ ಕೆರೊಳಗ್ ಬಿದ್ದವು ಆತವು.
ಹ್ಞೂ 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 ಆಮೇಲೆ ರೈಲ್ವೆ ಸಿಗ್ತವು.
ಹಾ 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 ಒಟ್ಟು ಆ ಥರ ಸಾವಾದಾಗೆಲ್ಲ ನಿಮ್ಮನ್ನ ರೆಡಿ ಕರೀತಾರೆ.
ಹ್ಞೂ ಹ್ಞೂ ಕರೀತಾರೆ.
ಅದೇ ನೀವಲ್ಲಿ ಸೇವಾ ಕರ್ದವ್ರಿಗೆ.
ಹ್ಞೂ ಹ್ಞೂ ನಾನು ಏನಕ್ಕೂ ಹೆದ್ರಲ್ಲ ಸರ್.
ಅಲ್ಲ, ಮಕ್ಳು ಏನಂತಾರೆ ಅದಕ್ಕೆ? ಬೇಡ ಅನ್ನೋ ಇಲ್ಲಿ ತಕಂದಿಲ್ಲ.
ಇಲ್ಲ ಇಲ್ಲ ಇಲ್ಲ, ಅವು ಹ್ಞೂ ತೋರ್ಸೋಣ ಅಂತಾರೆ, ಫೋಟೋ ತೋರ್ಸೋಣ, ನೀನು ಏನಾರ ಮಾಡ್ಕೊಂಡು
ಹಾ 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 ಏನ್ ಮಾಡ್ಕೊಂಬಂದೆ ಇವತ್ತು ನಿನ್ ಕೆಲ್ಸ ಏನು ಕಾಯಕೇನು?
ಉತ್ಸಾಹ,
ಅವ್ರಿಗೆ ಖುಷಿ ಆಗುತ್ತೆ ಇನ್ನುವ.
ಅವ್ರು
ಅದು ಉತ್ಸಾಹ ಬರ್ತದೆ.
ಹ್ಞೂ ಹ್ಞೂ ಇಲ್ಲ ಇಲ್ಲ.
ಯಾವತ್ತೂ ಇದು ಕೀಳು ಅನ್ನೋ ಥರ ನೋಡಿಲ್ಲ. ಹಾ ಹಾ ಹಾ
ಆಮೇಲೆ ಹೆದ್ರಿಕೆಣೋದು ಹೆದ್ರಿಕೆಣೋದು ಒಂದು ಹಸ ಇಲ್ಲೇ ಪುರದಲ್ಲಿ ಲೋನಿಂದು ಲೋನಲ್ಲಿ ಹಸ ತಂದಿದ್ರು, ಸೀಮೆ ಹಸನ.
ಹಾ.
ಪೋಸ್ಟ್ ಮಾರ್ಟಮ್ ಮಾಡೋಕ್ಕೆ ನನ್ನ ಮಗನ ಕೈಲೇ ಮಾಡಿಸಿದ್ದೆ.
ಹ್ಮ್ ಹ್ಮ್
ಹಸುನ ಹಾ ಕುಯ್ಸಿರಿ?
ಡಾಕ್ಟ್ರ್ ಹ್ಞೂ ನನ್ನ ಮಗ ಇಷ್ಟುದ್ದ ಇದ್ದ, ಅವನ ಕೈಲೇ ಮಾಡಿಸಿದ್ದೆ, ಅವನ ಕೈಲೇ ಕುಯ್ಸಿದ್ದೆ.
ಅದೇ ಪೊಲೀಸ್ ಆಗೋನಲ್ಲ ಆತಂದ. ಹಾ.
ಹ್ಞೂ
ಊಟ ಅಂತ ಹೇಳಿದ್ರಿ, ಈಗ ಎಷ್ಟು ತೆಗ್ದಾಗ ಸುಸ್ತಾಗುತ್ತೆ, ಹಸುವಾಗುತ್ತೆ. ಊಟ ಹೆಂಗೆ ನಿಮ್ದು ಪದ್ಧತಿ?
ತಿಂಡಿ ಒಂದು ತಿಂತೀನಿ ಸರ್, ಊಟ ಮಾತ್ರ ಮಾಡಲ್ಲ.
ಹಾ.
ಸಾಯಂಕಾಲ ಮಕ್ಳ ಜೊತೇಲಿ ಅದು ವೃತ್ತಿ ಒಂದು ಹದಿನೈದು ವರ್ಷದಿಂದ ಹಂಗೆ ಬಂದ್ಬಿಟ್ಟೈತೆ.
ಯಾವ ಥರ ಬೆಳಿಗ್ಗೆ ಏನು ತಿಂತೀರಿ?
ಬೆಳಗ್ಗೆ ಒಂದು ತಿಂಡಿ ತಿಂತೀನಿ, ಏನು ಕೊಟ್ಟರು ತಿಂತೀನಿ, ಅನ್ನ ಸಾಂಬಾರು ತಿಂತೀನಿ.
ಬೆಳಿಗ್ಗೆ ಒಂದು ಎಂಟು ಅಥವಾ ಒಂಬತ್ತು ಗಂಟೆ ತಿಂದಾಕ್ತೀರಿ, ಮುಗೀತು.
ಹ್ಞೂ ಹ್ಞೂ ಮಧ್ಯಾಹ್ನ ಊಟ ಮಾಡಲ್ಲ ಒಂದು ಹದಿನೈದು ವರ್ಷ ಆಯ್ತು.
ಮಧ್ಯಾಹ್ನ ಊಟ? ಅಲ್ಲ, ಖಾಲಿ ಹೊಟ್ಟೆಲಿ ನೀವು ಹೆಂಗ್ ತೆಗಿತೀರಿ ಗುಂಡಿನ ಅಂತ?
ಏನೋ ಭಗವಂತ ಇಲ್ಲ, ಏನೂ ಆಗಲ್ಲ ಸರ್.
ಸುಸ್ತಾಗಲ್ವಾ? ಹಾ.
ಹ್ಞೂ ಮಕ್ಕಳ ಜೊತೆಲಿ ಊಟ ಮಾಡಬೇಕು ಅಂತ ಆಸೆ.
ಅವಾಗ ನೈಟ್ ಒಂದು ಒಂದು ಊಟ, ಅಲ್ಲಿಗೆ ಎರಡೇ ಊಟ ದಿನಕ್ಕೆ.
ನೈಟು ಒಂದು ಊಟ ಅಷ್ಟೆ, ಎರಡೇ ಊಟ ಡೈಲಿ.
ಹಾ ಹಾ. ಇದು ಎಷ್ಟು ವರ್ಷದಿಂದ? ಇದೂ ಅದೇ ಜೊತೆ ಜೊತೆ ಬಂದೈತೆ, ಹದಿನೈದು ಇಪ್ಪತ್ತು ವರ್ಷದಿಂದ ನಡ್ಕೊಂಡ್ ಬಂದಿರೋದು.
ಹ್ಞೂ ನಡ್ಕೊಂಬಂದಿರೋದು.
ಈಗ ಇದು ಬಿಟ್ಟಿದ್ದೀರಲ್ಲ ಜುಟ್ಟು, ಅಂದ್ರೆ ಕಟ್ ಮಾಡಬಾರ್ದು ಅಂತಲೇ ಏನದು?
ಹ್ಞೂ ಅದು ಮೊದಲು ನನಗೆ ಜಡಿತು ಸರ್.
ಹಾ, ಜಡಿತಾ?
ಹ್ಞೂ ಇಷ್ಟುದ್ದೈತು ಸರ್, ನೆಲದಲ್ಲಿ ಈಜದು
ಅಬ್ಬಬ್ಬಾ, ಈಗಲೂ ಇದೆ ಅದ್ರದ್ದು ಕುರು ಇದೆ. ಹಾ ಹಾ ಹಾ.
ಐತೆ, ನೆಲದಲ್ಲಿ ಈಜದು. ಅವಾಗ ನಮ್ಮ ಅಪ್ಪರು ತಗೊಂಡೋಗಿ ಗುಬ್ಬಿಲಿ ಸನ್ಮದೇವ್ರ ದೇವಸ್ಥಾನಕ್ಕೆ ಬಿಟ್ಟಿದ್ರು.
ಸರಿ. ಹಾ ಹಾ
ಅಲ್ಲಿ ಹ್ಞೂ ಅಲ್ಲಿ ಪೂಜೆ ಮಾಡ್ಕೊಂಡಿದ್ದೆ ಐನಾರ್ತವ.
ನಿಮ್ಮನ್ನ?
ಆಮೇಲೆ ಅಲ್ಲಿಂದ ಬಂದು ಯಾಕೋ ಇಂಟ್ರೆಸ್ಟ್ ಆಗಲಿಲ್ಲ, ಸೀದಾ ಬಂದು ಮನೇಲಿ ಹಿಂಗೆ ಕೆಲಸ ಹಿಂಗೆ ಈ ಹುಡುಗ್ರ ಜೊತೆಲಿ ಆಡ್ಕೊಂಡು ಪೋಲ್ ಬಿದ್ದುಬಿಟ್ಟೆ.
ಹಾ
ಅವಾಗ ಯಾರೋ ಹೆಂಗಸ್ರುಗಳು ಈ ರೋಡಲ್ಲಿ ಆಟ ಆಡ್ಬೇಕಾದ್ರೆ ಹೆಂಗಸ್ರುಗಳು ಅಡ್ಕೆಲೆ ಹೋಗ್ಲು ತಗಲ್ಬಿಟ್ಟಿತ್ತು, ಅದು ದಿನವಾಗ್ಬಿಡ್ತು.
ಹಾ ಹಾ.
ಹಾ ಹಾ.
ನಾನೇ ಎಡೂರ್ಗೆ ಹೋಗ್ಬಿಟ್ಟು ಮಂಡೆ ತೆಗಿಸ್ಕೊಂಬಂದೆ. ಅವತ್ತಿಂದ ಇವತ್ತವರೆಗೂ ಕರೆಕ್ಟಾಗಿ ನಮ್ಮ ಮಂಡೆ ತೆಗಿಸ್ ಬಂದರೆ ಒಂದು ತಿಂಗಳಿಗೆ ಇಷ್ಟುದ್ದ ಆಗ್ತದೆ.
ಹ್ಮ್.
ಹ್ಮ್ ಹ್ಮ್ ಹ್ಮ್
ಅದೇ ಸ್ವಯಂ ಬಂದ್ಬಿಡುತ್ತೆ.
ಒಂದು ತಿಂಗಳು ತಪ್ಪಿದ್ರೆ ಒಂದು ಇಪ್ಪತ್ತು ದಿನಕ್ಕೆ ಉದ್ದ ಬಂದ್ಬಿಡ್ತದೆ.
ಹ್ಮ್ ಹ್ಮ್
ಹ್ಮ್ ಹ್ಮ್
ಬಿತ್ತಿರುವ ಅಷ್ಟೇ ಇಲ್ಲಿಂದ ಕಾವಿ.
ಹಾ.
ಹ್ಮ್ ಹ್ಮ್ ಹ್ಮ್. ಹಾಗಾಗಿ ನೀವು ಅದ್ರ ಕಡೆ ಗಮನ ಇಲ್ಲ, ಅದ್ ಬಿಟ್ಬಿಟ್ಟಿದ್ದೀರ ಫ್ರೀಯಾಗಿ.
ನಾವು
ದೇವ್ರದೇ ಅದನ್ನು, ದೇವ್ರೇ ನಿಮ್ಮಲ್ಲಿ ಬಂದು ಕೂತವನೆ. ಶಿವನ ತಲೆ ಮೇಲೆ ಗಂಗೆ ಕೂತಂಗೆ ಶಿವನೇ ನಿಮ್ ತಲೆ ಮೇಲೆ ಬಂದು ನೆಲೆಸಿದಾನೆ.
ಇವನು ಆಕಾರ ಇದಾನೆ ನೆಲೆಸಿದ್ದಾನೆ ಅನ್ನಂಗೆ.
ಇರ್ಲಿ, ಆಯ್ತು, ಒಳ್ಳೇದು. ಈಗ ಸ್ನಾನ ಅಂದ್ರೆ ವಾರಕ್ಕೊಂದೇ ಸರಿ,
ಇದಕ್ಕಾಗಿ ಮಾಡಲ್ಲ, ಇದಕ್ಕಾಗಿ ನಾನು ಹ್ಞೂ
ಸ್ನಾನದ ಮ್ಯಾಟ್ರೇ ಇಲ್ಲ. ಈಗ ಡೈಲಿ ಒಂದೊಂದು ಸಿಗ್ತಾ ಐತೆ ಗುಂಡಿ ತೆಗಿಯೋದು. ಒಂದು ಹತ್ತು ಹದಿನೈದು ದಿವಸ ತೆಗೆದ್ರಿ ಅಂದ್ರೆ ಸ್ನಾನವೇ ಇಲ್ಲ.
ಹಾಂ ಇಲ್ಲ ಇಲ್ಲ ಮಾಡೋಕ್ಕೆ ಹೋಗಲ್ಲ ನಾನು.
ಬಟ್ಟೆ ಚೇಂಜ್ ಮಾಡ್ತೀರಲ್ಲ, ಅದೇ ಬ ಓಕೆ.
ಬಟ್ಟೆ ಚೇಂಜ್ ಮಾಡ್ತೀನಿ ಬೇಕಾರೆ, ಸ್ನಾನ ಮಾತ್ರ ಮಾಡಲ್ಲ. ಆ ಭಗವಂತ ನಮ್ಮ ಮೈ ಮೇಲಿದ್ರೆ ನನಗೆ
ಈಗ ಹೆಣ ಅಂದ್ರೆ ಅದು ಹೆಣ ಅಲ್ಲ, ಅದು ದೇವ್ರಂತೀರಿ.
ಹ್ಞೂ
ನಿಮ್ ಭಾವದಲ್ಲಿ ಅದೇ ಅಲ್ವಾ?
ಹ್ಞೂ ದೇವರೇ ಅದು
ಹಾ ಹಾ. ಉಸಿರು ಆದ್ಮೇಲೆ ಅದು ದೇವ್ರಾಗುತ್ತೆ.
ದೇವರು. ಅದು ಉಸಿರೊಂದು ಹೋಗಿರುತ್ತೆ, ಆತ್ಮ ಮಾತ್ರ ಮಲ್ಲೇ ಇರುತ್ತೆ.
ಹಾ ಹಾ ಹಾ.
ಏನು ಹೇಳಿದ ದೇವರು?
ಗೊತ್ತಾಯ್ತು ದೇವ್ರು.
ಉಸಿರು ಮಾತ್ರ ಹೋಗಿರುತ್ತೆ, ಅವ್ರ ಆತ್ಮ ಅವ್ರ ಮಲ್ಲೇ ಇರುತ್ತೆ.
ಹಾ ಹಾ. ಹ್ಮ್ ಹ್ಮ್. ಹಾಗಾಗಿ ನೀವು ಸ್ನಾನನೇ ಮಾಡಲ್ಲ.
ಹ್ಞೂ ಮಾಡಲ್ಲ.
ಸ್ನಾನ ಮಾಡಬೇಕು, ಮೈ ಕಡಿಯೋದು ಏನೂ ಆಗಲ್ಲ.
ಹ್ಞೂ ಇದಕ್ಕಾಗಿ ನಾನು ಗುಂಡಿ ತೆಗೆದು ಬಂದಿದ್ದೀನಿ, ಸ್ನಾನ ಮಾಡ್ಕೋಬೇಕು, ತೂತ್ಕೋಗ್ಲಿ ಅದೋಗ್ಲಿ ಇದೋಗ್ಲಿ ಅಂತಾರಲ್ಲ, ನಾನು ಯಾವತ್ತೂ ಹಂಗೆ ಮಾಡ್ದೇನೆ ಅಲ್ಲ.
ಹಾ ಹಾ ಹಾ. ಅದರಿಂದ ಮನೆಯಲ್ಲಿ ಈ ಯಾವ್ದಾರ ಚೇಷ್ಟೆ ಅವು ಇವು ಅಂತಾರಲ್ಲ, ಬೇರೆಲ್ಲ ನಾಟಕಗಳು ಮಾಡ್ಕೊಂಡು, ಆ ಥರ ನಿಮ್ಮಲ್ಲಿ ಯಾವುದೂ ಆಗಿಲ್ಲ.
ಇಲ್ಲ ಇಲ್ಲ ಇಲ್ಲ.
ನಾಯಿ ಹಿಡಿತು.
ಪ್ರೇತಾತ್ಮ ಬರೋದು, ಆತ್ಮ ಬರೋದು, ಸೋಂಕಾಯ್ತು, ಹೊಟ್ಟೆನೋವು
ಹ್ಞೂ
ನೈಟು.
ಬಂತು, ಏನೇನೋ ನಾಟಕಗಳು ಅವ್ಯಾವು ಇಲ್ಲ ನಿಮ್ಗೆ.
ಹ್ಞೂ ಹ್ಞೂ ಇಲ್ಲ ಇಲ್ಲ
ನಿಮ್ಮ ಮನೇಲಿ ಏನೇನೂ ಇಲ್ಲ ಆ ಥರದ್ದು.
ಹ್ಞೂ ಇಲ್ಲ ಇಲ್ಲ.
ಅಯ್ಯಪ್ಪ ದೇವ್ರೆ.
ಆಮೇಲೆ ನಾವು ಇಲ್ಲಿ ನಿಟ್ಟೂರಲ್ಲಿ ಏನಾರು ಬಂದರೆ ಒಂದು ಅಂಗಡಿಲಿ ಏನಾರು ವ್ಯಾಪಾರ ಆಗದಿಲ್ದ್ರೆ, ತತ್ಪರ ಒಂದು ತರಕಾರಿ ವ್ಯಾಪಾರ ಅಥವಾ ಏನಾರು ವ್ಯಾಪಾರ ಆಗದಿಲ್ದ್ರೆ ಏನಾರ ಕರೆದು ಏನಾರು ತಗೊಂಡೋಗಪ್ಪ ಬುಟ್ಟಿಲಿ ಅಂತಾರೆ.
ಹ್ಮ್. ಕರೀತಾರೆ, ದುಡ್ಡು ಕೊಡ್ತೀರಾ ಹಂಗೇನಾ?
ಏನಾರು ತಗೊಂಡೋಗು, ನೀನು ಏನಾರು ಮುಟ್ಟು ಅಂತಾರೆ. ಅದನ್ನ ಮುಟ್ಟು ಸಾಕು.
ಬರೇ ಮುಟ್ರು ಸಾಕು ಅಂತಾರೆ.
ಹ್ಞೂ, ನಾನು ಏನಾರು ಒಂದು ಅಂಗಡಿ ತಗೊ ಕುಂತಿರ್ಲಿ, ಒಂದು ಟೀ ಅಂಗಡಿ ತಗೊ ಕುಂತಿರ್ಲಿ, ಅವರೇ ಕರೆದು ಒಂದು ರೂಪಾಯಿ ಕೊಟ್ಟೋಗಿಲ್ಲಿ ಅಂತಾರೆ.
ಹ್ಮ್.
ಆಮೇಲೆ ವ್ಯಾಪಾರ ಆಗ್ದಿಲ್ದವರು ಈ ಬುಟ್ಟಿ ಮುಟ್ಟು ಹೋಗು ಅಂತಾರೆ.
ಅಯ್ಯಯ್ಯಪ್ಪ ಶಂಕರ ಪರಮಾತ್ಮ.
ಹ್ಮ್.
ಹ್ಮ್.
ಮುಟ್ಟಿದ್ರೆ ಅವ್ರಿಗೆ ಆಗುತ್ತಂತ.
ಹ್ಞೂ ಆಗುತ್ತೆ.
ಹಾ, ಅದು.
ನಾನು ಅತ್ಲಾಗ ಹೋಗಿ ಸಾಯಂಕಾಲದ ಅಷ್ಟೊತ್ತಿಗೆ ಅವರೇ ಮಾತಾಡಿಸ್ತಾರೆ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಇಲ್ಲೊಂದು ಹೆಣ ತೀರೋಗಿದ್ರು, ಇದು ರೋಡಿಗೆ ಬರುತ್ತೆ ಅಂತ ಮೂವತ್ತ ಏಳು ವರ್ಷ ಆಗಿತ್ತು ಮುಚ್ಚಿ, ಅದು ರೋಡಿಗೆ ಬಂದ್ಬಿಡ್ತು.
ಹಾ. ಹ್ಮ್.
ಅವ್ರೇನೋ ಇಂಟ್ರೆಸ್ಟ್ ಪಟ್ಟು ಅವ್ರ ತಂದೆಯವ್ರದ ಬೇರೆ ಕಡೆಗೆ ಶಿಫ್ಟ್ ಮಾಡಿಸಿರು ನನ್ನ ಕೈಲಿ.
ಹ್ಮ್. ಹ್ಮ್. ಹ್ಮ್.
ಒಂದು ಇಲ್ಲಿಂದ ಒಂದು ಇಪ್ಪತ್ತು ಮೀಟ್ರ್ ದೂರ ಗುಂಡಿ ತೆಗ್ದಿದ್ದೆ.
ಹ್ಮ್.
ಆ ಗುಂಡಿ ಮುಚ್ಚಿರೋದ ಮೂವತ್ತೇಳು ವರ್ಷ ಆಗಿತ್ತು.
ಹ್ಮ್.
ಅದನ್ನು ತೆಗ್ದೆ, ಅದನ್ನು ತೆಗೆದು ಒಂದು ಲಿಂಗಿತ್ತು ಅವ್ರ ತವ, ದೀಕ್ಷೆ ಗುಂಡಿ ಎಲ್ಲ ಇಷ್ಟಿತ್ತು, ಮೂಳೆ ಪಾಳೆ ಎಲ್ಲನ.
ಹ್ಮ್. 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 ಹಾ ಹಾ.
ಅದನ್ನು ಒಂದು ಒಂದು ಇದಕ್ಕೆ ಒಂದು ಸಿಮೆಂಟಿನ ಚೀಲ ಒಂದು ಆರು ಚೀಲ ಆಗಿತ್ತು.
ಅದು ತುಂಬ ತುಂಬ್ಕೊಂಡ್ರಿ ನೀವೇ?
ತುಂಬ್ಕೊಂಡೆ, ತುಂಬ್ಕೊಂಡೋಗಿ ಅಲ್ಲಿಗೆ ಶಿಫ್ಟಿಂಗ್ ಮಾಡಿದೆ.
ಹ್ಮ್. ಹ್ಮ್.
ಆ ಗುಂಡಿ ಶಿಫ್ಟಿಂಗ್ ಮಾಡಿ ಈ ಗುಂಡಿನೂ ಮುಚ್ಚಿ ಆ ಗುಂಡಿನೂ ಮುಚ್ಚಿ ಸೇಮು ಆಗ ಸತ್ತಾರ ನನಗೆ
ಹ್ಮ್. ಹ್ಮ್. ಹ್ಮ್.
ಸಮಾಧಿ ಕಟ್ಟಿ.
ಒಂಥರ ಚಪ ಸಮಾಧಿ ಕಟ್ಟಿ
ಓ, ಮೂಳೆಗಳನ್ನೆಲ್ಲ ನೀಟಾಗಿ ಹಂಗೆ ಇಟ್ಟು, ತಲೆ ಬುಲ್ಡೆ ಹಂಗೆ ಇಟ್ಟು ಮಾಡಿದ್ರಿ.
ಹ್ಞೂ ನೀಟಾಗಿ ಮಾಡಿಕೊಟ್ಟೆ.
ಹಾ.
ಆ ಓನರು ತುಮಕೂರವ್ರು, ನಿಮ್ಮಂಗೆ ಸೇಮು.
ಹಾ. ಹಾ.
ಕಾರಿ ಮೇಲೆ ಅದೆಷ್ಟು ಒಂದು ಎರಡು ಕಂತೆ ಹಸ್ರು, ನಿನ್ಗೆ ಎಷ್ಟು ಬೇಕು ಅಷ್ಟು ತಾಳಪ್ಪ ದುಡ್ಡ.
ಅಬ್ಬಬ್ಬಬ್ಬ.
ನಾನು ತಾಂಡಿದ್ದೆ ಈ ವಿಕ್ರಸತೆ ಬರೀ ಆರು ಸಾವಿರ ತಾಂಡೆ ಸರ್.
ಹ್ಮ್. ರೀ, ಆರ್ ಸಾವಿರ ಕೂಲಿ ಆಗಲ್ ಕಣ್ರಿ, ನೀವು ಮಾಡಿದ್ದೆ ಕಮ್ಮಿ ಕೆಲ್ಸನಾ?
ಹ್ಮ್ ಹ್ಮ್
ಕೂಲಿ ಕೂಲಿ ತಂತ್ರಲ್ಲ, ಆ ಕೂಲಿನೂ ತಾಂಡಿಲ್ ನೀವು.
ಅವರು ಮೆಡಿಕಲ್ ಇಕ್ಕ್ಯಾರೆ, ತುಮಕೂರು ಕಾಲ್ಟ್ಯಾಕ್ಸಿ ಗೌರ್ಮೆಂಟ್ ಆಪೋಸಿಟ್ ಇಕ್ಕ್ಯಾರೆ.
ಹ್ಮ್
ಹ್ಮ್.
ಅವರು ಕರ್ಕೊಂಡೋಗಿ ಮೂರು ದಿನ ಹುಡುಕ್ತು, ಸಿಗಲಿಲ್ಲ.
ಹ್ಮ್.
ನಾಲ್ಕನೇ ದಿನಕ್ಕೆ ಸಿಕ್ತು.
ಅಂದ್ರೆ ನೀವು ತಕೊಂಡ್ ತಕೊಂಡ್ ಹೋಯ್ದಿರ ಗುಂಡಿಯ ಸಿಗತಕನುವೆ?
ಇಲ್ಲ ಸರ್, ಹ್ಞೂ ಹ್ಞೂ ಅವ್ರು ಕ್ಯಾಮ್ರದಲ್ಲಿ ತೋರಿಸಿರು ಮೂವತ್ತೇಳು ವರ್ಷ ಐತೆ ನೋಡಿ.
ಹಾ. ಹಾ.
ಕ್ಯಾಮ್ರದಲ್ಲಿ ಏನಾರು ಗುರ್ತು ಮಾಡಿತ್ತು ನಮ್ಮ ಅಪ್ಪರ್ದು.
ಮತ್ತೆ ಹೆಂಗ್ ಹಿಡಿದ್ರಿ ಅದನ್ನ ಮೂರ್ ದಿವಸ
ಮೂರು ದಿನ ಹುಡುಕ್ತೆ ನಾನೇ ಸುಮ್ಮನೆ, ಹ್ಞೂ ಸಿಗಲಿಲ್ಲ.
ಸುಮ್ಮನೆ ಓಡಾಡೋದಲ್ಲಿ? ಹಾ. ಹಾ.
ನಾಲ್ಕನೇ ದಿನಕ್ಕೆ ನಾನೇ ಒಂದು ಪಿಕಾಸಿ ತಂದ್ಬಿಟ್ಟು ಹಿಂಗೆ ಕೆತ್ಕಾಡ್ದೆ, ಸುಮ್ಮನೆ ಕೆತ್ಕಾಡ್ದೆ, ಒಂದು ಕಲ್ಲು ಸಿಕ್ತು.
ಹ್ಮ್. ಇಲ್ಲಿರ್ಬೋದಾ ಅಂತ ಅಂದ್ಕೊಂಡ್ರಿ. ಹ್ಮ್. ಹ್ಮ್.
ಆ ಕಲ್ಲು ಸಿಕ್ತು, ಅದು ನನಗೆ ಅಂಡರ್ಸ್ಟ್ಯಾಂಡ್ ಆಯ್ತು.
ಇಲ್ಲಿ ಏನೋ ಕಲ್ಲಿಕ್ಕಿ, ಹಾ,
ಮೇಲೆ ಗುಂಡಿ ಮೇಲೆ ಕಲ್ಲಿಕ್ಬಿಟ್ಟು ದೀಪ ಇಕ್ತಾರೆ.
ಹ್ಮ್.
ಆ ಕಾರಣಕ್ಕೆ ಅಲ್ಲೈತೆ.
ಆ ವೈಡದ ಮೇಲೆ ತೆಗ್ದೆ,
ಹ್ಮ್.
Correct correct correct.
ಸಿಕ್ತು, ಲೂಸ್ ಮಾಡಿ ಸಿಕ್ತು.
ಹ್ಮ್.
ತಕ್ಕೊಂಡೋಗಿ ಅಲ್ಲಿಗೆ ಶಿಫ್ಟ್ ಮಾಡಿ ಕೊಟ್ಟೆ.
ಹ್ಮ್ ಹ್ಮ್ ಹ್ಮ್.
ಅವ್ರ ಕಾರ್ ಮೇಲೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಅಂತಂದು ರಬ್ಬರ್ ಹಾಕಿರೋ ಕಂತುಗಳ ನನಗೆ ಒಂಥರ ಕೈ ಕಾಲಲ್ಲಿ ನಡುವು ಬಂದ್ಬಿಟ್ಟು ಅವ್ರು ದುಡ್ಡು ಹಾಕ್ತಿದ್ದಂಗೆ ಇವರು ಕೊಡ್ತವ್ರು ಕೊಡ್ತಾವ್ರು ಕೊಡ್ತಾವ್ರೋ ಇಲ್ಲ, ಹ್ಞೂ ಹ್ಞೂ ಏ ಎದುರಿಸ್ತಾವ್ರೋ ಇಲ್ಲ ಏನು, ಹ್ಞೂ ಅದು ಬೇರೆ ಇವರು ತುಮಕೂರವರು ಏನಾರ ರೋಡಿಗೆ ಗೀಡಿಗೆ ಜಂಪ್ ಮಾಡ್ತಾರೋ ಏನಾರ ಅಂತಂದು ಸಿಕ್ಕಾಪಟ್ಟೆ ಭಯ ಪಟ್ಕೊಂಡೆ.
ದುಡ್ಡೇ ನೋಡಿಲ್ಲ ಅಷ್ಟು ನೀವು. ಹ್ಮ್. ಓ, ಸುಮ್ನೆ ಏನೋ ನಾಟಕ ಮಾಡ್ತಿದಾರೆ, ಹಾ, ಎದುರಿಸ್ತಾ ಇದಾರೋ ಹೆಂಗೆ, ನಿಮ್ಮ ಪರೀಕ್ಷೆ ಮಾಡ್ತಾರೆ ಏನೋ ನಂಗೆ. ಹ್ಮ್. ಹಾ.
ಅವ್ರು ರುದ್ರ ನಿಂಗೆ ಎಷ್ಟು ಬೇಕೋ ಅಷ್ಟು ತಾಳ ಅಂತ ಅಂದರು. ಏನು ಸ್ವಾಮಿ ನೀವು ಕೈ ಎತ್ಕೊಡಿ ಅಂತ ಅಂದೆ.
ಹ್ಮ್.
ಇಲ್ಲ ಇಲ್ಲ ನೀನು ಎಷ್ಟು ಅಂತೀಯ ಅಷ್ಟೇ ಕಣೋ, ನಾನು ನೀನು ಹ್ಞೂ ನೀನು ಎಷ್ಟಾರ ತಗೋ ಅಂತ ಅಂದ.
ಅದಷ್ಟು ನಿಂದೆ ಅಂದ್ರು. ಹ್ಮ್.
ಹಂಗನ್ನೋವತ್ತು ನಾನು ಒಂದು ಆರು ಸಾವಿರ ರೂಪಾಯಿ ತಕ್ಕೊಂಡೆ ಎಣಿಸ್ಕೊಂಡು, ಸಾಕಾ ಅಂತ ಅಂದೆ.
ಹ್ಮ್.
ಸರಿ ಹೋಗಿ ಬರಪ್ಪ ಅಂತ ಅಂದೆ.
ಅಲ್ಲಿ ನಿಸ್ವಾರ್ಥ ಸೇವೆ ಅನ್ನೋದು ಇಲ್ಲೇ ಗೊತ್ತಾಗುತ್ತೆ.
ಅಲ್ಲಿ ಬಂದಿದ್ದರೆಲ್ಲ ಆರು ಸಾವಿರ ತಕ್ಕೊಂಡೆ, ಅಲ್ಲಿ ಬಂದಿದ್ದ ನಂಟ್ರುಗಳೆಲ್ಲ ನೂರು ಇನ್ನೂರು ಮುನ್ನೂರು ಹ್ಞೂ ಸೇಮ್ ನೀವು ಹೆಂಗೆ ಕೊಟ್ರು ಹಂಗೆ ಕರ್ದು ಕರ್ದು ಬೇಡ ಬೇಡ ಅಂದರು.
ಹ್ಮ್. ಕೊಟ್ಟು ಕೊಟ್ಟು. ಹಾ.
ಕೊಟ್ಟರು. ಆಮೇಲೆ ಟ್ಯಾಕ್ಟ್ರಲ್ಲೊಂದು ಬೆಂಗಳೂರಿಂದ ತಂದಿದ್ದರು ಸರ್ ಹೆಣ, ಅದು ನಮ್ಮ ತಾಯಿ ಇದ್ದಂಗೆ ಇತ್ತು.
ಹ್ಮ್ ಹ್ಮ್
ನಾನು ಇಲ್ಲೇನು ಹೇಳಿದೆ ಅವ್ರಿಗೆ, ಮೂರು ಸಾವಿರ ಕೊಟ್ಟರೆ ತಕ್ಕೊಡ್ತೀನಿ ಅಂತ ಅಂದೆ.
ಹ್ಮ್ ಹ್ಮ್ ಬಿಗ್ಗೆಗಿರೋದ್ರ ದಯವಿಟ್ಟು ಕಮ್ಮಿ ತಾಬೇಡ್ರಿ, ಅವ್ರಿಗೇನ್ ಕರ್ಗಲ್ಲ.
ಅವ್ರು ಬಿಗಿಯಾಗಿದ್ರು ಕೂಡ. ಹಂಗಂತ ನಾವು ಹಂಗಂತ ಅಂದೆ. ಆಯ್ತು ಕರ್ಕೊಂಡು ಹೋದ್ರು.
ಹ್ಮ್
ಅದು ಒಂದು ಮೂವತ್ ನಲ್ವತ್ತು ವರ್ಷ ಆಯ್ತು ಗೇದು ಜಮೀನು, ಮಾವಿನ ಗಿಡ.
ಹ್ಮ್ ಹ್ಮ್
ತಿರ್ಗಾ ಆಮೇಲೆ ಎರಡು ಬಿಂದಿಗೆ ನೀರು ಹಾಕ್ತೆ, ಹಂಗಾದ್ರೂ ಹರಿಲಿಲ್ಲ, ಅದು ಕುಡ್ಕೊಳ್ಳು ಬೀಳು ಸಿಕ್ಕಾಪಟ್ಟೆ.
ಬೀಳು ಬೀಳು ಹ್ಮ್
ಅವ್ರು ಹೋಗಿ ಬೆಂಗಳೂರಲ್ಲಿ ಸೇರಿದ್ರಲ್ಲ.
ಹ್ಮ್
ಆಮೇಲೆ ಒಂದು ಆಮೇಲೆ ಕಾ ತೆಗ್ದೆ, ಬಿಡ್ಲಿಲ್ಲ, ತೆಗ್ದೆ, ಸಿಕ್ಕಾಪಟ್ಟೆ ಗಟ್ಟಿತ್ತು.
ಹಾ ಹಾ ಹಾ
ನಾನು ಒಪ್ಕೊಂಡಿತ್ತು, ತಕ್ಕೊಡ್ತೀನಿ ಅಷ್ಟೇ, ಮುಚ್ಕೊಳೋದು ಹೆಣ ಹಿಡಿಯೋದು ನಿಮ್ದೇ ಅಂತ ಅಂದೆ.
ಹ್ಮ್ ಹಾ
ಆಯ್ತು ಅಂತ ಒಪ್ಕೊಂಡ್ರು. ತೆಗ್ದಾದ್ಮೇಲೆ ಅವ್ರೇನು ಹೇಳಿರು, ಓ ಹೆಣ ನೀವೇ ಇಟ್ಕೊಡಿ ಅಂತ ಅಂದ್ರು.
ನೀವೇ ಮುಚ್ಕೊಡ್ರಿ ಅಂದ್ರು. ಇಟ್ಕೊಟ್ಟು ಮುಚ್ಕೊಡ್ರಿ ಅನ್ನೋದು ನಿಮ್ಗೆ ತಲೆಗೆ ಬಂತು.
ಹ್ಞೂ ಮುಚ್ಕೊಡಿ ಅಂತ, ಮುಚ್ಚೋದು ಬೇಡ, ಹೆಣ ಅದ್ರೊಳಗೆ ಇಟ್ಕೊಡಿ ಅಂತ ಅಂದ್ರು.
ಹ್ಮ್ ಹಾ ಹಾ ಹಾ
ಆ ಒಮ್ಗೆ ಕಾಯಿಲೆ ಉತ್ಪತ್ತಿ ಆಗ್ಬಿಟ್ಟೈತಿ, ನನಗೆ ಗೊತ್ತಿಲ್ಲ ಸರ್.
ಹಾ ಹಾ ಈ ಕೊರೋನಾ ತರದ್ ಏನೋ ಒಂದ್ ಐತೆ, ಅದ್ ನಿಮಗೆ ಸಿಗಾಕ್ಸಕ್ ಅವರು.
ಉತ್ಪತ್ತಿ ಐತೆ. ಹ್ಮ್ ಆಮೇಲೆ ಅವ್ರು ಜಗಳ ಆಡ್ತಾವ್ರೆ, ಹೆಣ್ಮಕ್ಳು ಇಬ್ರಲ್ಲಿ ಹೆಣ್ಮಕ್ಳು ಅವ್ರೆ, ಒಂದ್ ಮೂವರು ಗಂಡು ಮಕ್ಳು ಅವ್ರೆ, ಎರಡ್ ಕಡೆಗೂ ಮುಗ್ಗು ಒಲೆ ಇದ್ನಿಕ್ಕೊಂಡು ಮೂಗು.
ಹ್ಮ್ ಹ್ಮ್ ಮೂಗ್ನತ್ತಿನ ನನ್ಗ್ ಬೇಕು ಅಂತ.
ಹ್ಞೂ ಹೆಣ್ಮಕ್ಳು ನನಗೆ ಬೇಕು ಅಂತ ಬಿಚ್ಕೊಳಕ್ ಹೋಗ್ತಾರೆ.
ಅಯ್ಯೋ ನಿಮ್ಮ ಬಾಳ್ಗಳಿಗೆ ಥು.
ಇವ್ರು ಗಂಡು ಮಕ್ಳು ಬೇಡಮ್ಮ ಅಮ್ಮನೇ ಹೋಯೈತಿ ಏನು ಬೇಡ ಕಳಿಸ್ಬಿಡಿ ಅಂತ ಅಂತ ಅವ್ರಂದ್ರೆ ಒಂದ್ ಕಡೆದು ಹಂಗಾದ್ರೂ ಬಿಟ್ ಬಿಚ್ಕೊಂಡ್ರು ಸರ್, ಬಿಚ್ಕೊಂಡ್ರು.
ಹ್ಮ್ ಇನ್ನೇನದು ಅಂತ. ಹ್ಮ್ ಹ್ಮ್
ಆಮೇಲೆ ಇಳ್ಸರ್ ಯಾರು ಇಲ್ಲ, ಇಳ್ಸರ್ ಯಾರು ಇಲ್ಲ.
ಹಾ
ನಾನೇ ಮಾಡಿದೆ, ಅವರೆಲ್ಲ ಇದ್ದರು ಅಣ್ಣ ಒಂದ್ ಸ್ವಲ್ಪ ಇಸ್ ಇಳಿಸ್ಕೊಟ್ಬಿಡು, ಇನ್ನೊಂದು ಐನೂರು ತಾಳೆ ಅಂತ ಅಂದ್ರು.
ಹ್ಮ್ ಹ್ಮ್ ಹಾ
ನಿಮ್ದು ಐನೂರು ಬೇಡ, ಐದು ಪೈಸಾ ಐದು ಪೈಸಾನೂ ಬೇಡ, ನಾನು ಇಳಿಸ್ಕೊಡ್ತೀನಿ ಬಿಡಿ ಅಂತ ಅಂದೆ.
ಹ್ಮ್ ಹ್ಮ್ ನಾನು ಇಳಿಸ್ಕೊಡ್ತೀನಿ. ಹ್ಮ್
ಆ ಒಮ್ಗೆ ಏನಾಗ್ಬಿಟ್ಟೈತಣ್ಣ ನೋಡಿ, ಇಲ್ಲಿಂದನ ಇಲ್ಲಿವರೆಗೂ ಗ್ಯಾಂಗ್ರಿಂಗ್ ರಂಗ ಆಗಿದೆ,
ಹ್ಮ್ ಹ್ಮ್ ಕೊಳ್ತೋಗೈತೆ.
ಗ್ಯಾಂಗಿಂಗ್ ಗ್ಯಾಂಗ್ರಿಂಗ್ ಆಗೈತೆ, ಪೂರ್ತಿ ಬ್ಯಾಂಡೇಜ್ ಹಾಕ್ಸ್ಕೊಂಬಂದಾರೆ.
ಹ್ಮ್ ಹ್ಮ್
ನಾನೇನು ಮಾಡಿದೆ, ಹಿಂಗೆ ಇಟ್ಕೋಬೇಕಲ್ಲ ತೊಡೆನೋ ಈ ಭುಜನೂ ಇಟ್ಕೋಬೇಕಲ್ಲ, ಹಿಂಗೆ ಕೆಳಗೆ ಇಳ್ದೆ ಇಳಿಸ್ಕೊಟ್ರು.
ಹ್ಮ್ ಹ್ಮ್ ಹಿಂಗೆ ಎತ್ಕೋಬೇಕಲ್ಲ. ಹ್ಞೂ ಹೌದು. ಹ್ಮ್
ನಮ್ಮ ಪುಸುಕನ ಕಾಲು ಅವ್ರು ಹೇಳಿದ್ರು ಆಗೋದು ಹಿಂಗೆ ಹಿಂಗೆ ಆಗೈತೆ ಕಾಲು ಬಂದೈತೆ ಹ್ಞೂ ಎತ್ಕೊಂಬಿಡಿ.
ಹ್ಮ್ ಹ್ಮ್ ಅವಾಗ ನೀಟಾಗಿ ಬಟ್ಟೆ ಗಿಟ್ಟೆ ಹಾಕಿ ಏನೋ ಎತ್ಕೋಬೋದಿತ್ತು. ಹ್ಮ್
ನಾನು ಕಾಲು ಬಿಗಿಯಾಗಿ ಇಟ್ಕೊಂಡಲ್ಲ, ಬ್ಲಡ್ ಇದು ಕಿವ ಕಿತ್ಕೊಂಬಿಡ್ತು ಸಿಕ್ಕಾಪಟ್ಟೆ, ಗುಂಡಿ ಒಳಗೆಲ್ಲ ಆಗ್ಬಿಡ್ತು, ಮೂಗಾಗ ಬಾಯಾಗ ಎಲ್ಲ ಕಿತ್ಕೊಂಬಿಡ್ತು.
ಹ್ಮ್ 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 ಥೂ.
ನಾನು ಆ ವಾಸನೆ ಏನೂ ನೋಡಲಿಲ್ಲ ಸರ್.
ಹ್ಮ್ ಹ್ಮ್
ಹಂಗೆ ಇಕ್ಬಿಟ್ಟು ಮ್ಯಾಕ್ ಬಂದು ಅವರೇ ಮೂರು ಸಾವಿರ ಕೊಟ್ಟಿದ್ರು, ಅದನ್ನ ಇಸ್ಕೊಂಡು ಸಾ ಕೊಟ್ಟರು.
ಹ್ಮ್ ಹ್ಮ್
ಒಂದು ಹದಿನಾರು ಸಾವಿರ ರೂಪಾಯಿ ದುಡ್ಡು ಕೊಟ್ಟರು ಅವತ್ತು. ಆ ಪರಿಸ್ಥಿತಿ ನೋಡಿ ಜನಗಳೆಲ್ಲ ಬಂದು ಅಂಟ್ರಲ್ಲ, ನಾ ಬರ್ ಕಾರೆಲ್ಲ ಹಾಕಿ ಅವರು ಗುಂಡಿದ ಮೂರೇ ಕೊಟ್ಟಿದ್ದು
ಹ್ಮ್ ಅವ್ರು ಮೂರೇ ಕೊಟ್ಟಿದ್ದು, ಮೂರು ಸಾವಿರ. ಇನ್ ಜನ ಕೊಟ್ರು ನೋಡಿದವರು.
ಒಂದು ಹದಿನಾರು ಸಾವಿರ ದುಡ್ಡಾಯಿತು ಸರ್. ಆಮೇಲೆ ಬೇಡ ಬೇಡ ಅಂತ ಅಂದ್ರು ನನಗೆ ದುಡ್ಡಿನ ಅವಶ್ಯಕತೆ ಇಲ್ಲ, ನನಗೆ ಜನ ಬೇಕು ಅಂತನ ದುಡ್ಡಿನ ಅವಶ್ಯಕತೆ ಇವತ್ತು ನಾವು ಇಸ್ಕೊಳಕ್ಕಲ್ಲ ಎಲ್ಲೋದ್ರು ಅಷ್ಟೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಮುಚ್ಚಾದ್ಮೇಲೆ ಅವ್ರು ಯಾರೋ ಒಬ್ಬರು ಒಂದು ಅಜ್ಜಿ ಕರೆದು ಹೇಳ್ತು, ಅಪ್ಪ ನೀನು ಏನು ಕೆಲಸ ಮಾಡ್ತೀಯಾ ಅಂತ ಭುಜ ತೊಟ್ಟು ಹೇಳ್ತು.
ಹ್ಮ್ ಹ್ಮ್
ಸಿಕ್ಕಾಪಟ್ಟೆ ವಯಸ್ಸಾಯಿತು, ನೀನು ಇಂಥ ಗುಂಡಿ ತೆಗಿಯೋದಾದರೆ ಚೌಡೇಶ್ವರಿಗೆ ಒಂದು ವರ್ಷಕ್ಕೊಂದ್ಸರಿ ಹೋಗಿ ಬರಪ್ಪ, ಒಳ್ಳೇದಾಗ್ತಿ ಅಂತ.
ಹ್ಮ್ ಹ್ಮ್
ತಲಕಾಡು ಚೌಡೇಶ್ವರಿ.
ಹ್ಮ್ ಹ್ಮ್.
ನಾನೇ ಮಾಡಿದೆ ಬುಲೆಟ್ ತಂದು ಹೊಸ್ತ್ರಲ್ಲಿ ಸರ್.
ಹ್ಮ್.
ಅವಾಗ ತಂದಿದ್ದಿನ್ಲೇ ಹತ್ತು ಮಾರನೇ ಬೆಳಗ್ಗೆ ಚೌಡೇಶ್ವರಿಗೆ ಹೋಗಿದ್ವಿ.
ಹ್ಮ್.
ಇನ್ನು ಅಲ್ಲಿಂದನ ಕಂಟಿನ್ಯೂ ಮಾಡ್ತಾಯಿದ್ವಿ. ನನ್ಗೆ ಯಾವಾಗ ಮನ್ಸು ಬರುತ್ತೋ ಅವಾಗ ಚೌಡೇಶ್ವರಿಗೆ ಹೋಗ್ತೀನಿ, ಅಣತೆ ಮಾಡಿಸ್ಕೊಂತೀನಿ, ಬರ್ತಾ ಇರ್ತೀನಿ.
ಬಿಟ್ಟೆ. ಹ್ಮ್.
ನಾನು ಅವತ್ತಿಂದಲ್ವ ಸ್ವಲ್ಪ ಏನು ತೊಂದರೆ ತಾಪ.
ದೇವಸ್ಥಾನಕ್ಕೆ ಹೋಗ್ಬೇಕು ಅಂದ್ರೆ ಸ್ನಾನ ಮಾಡೋದು ಅದೇನೋ ಪದ್ಧತಿ ಇದೆಯಾ?
ಹಾಂ ಹಾಂ ಆಯ್ತು ಆಯ್ತು. ಹಾಂ
ಅವೆಲ್ಲ ಮಾಡ್ತೀರಾ?
ಅಲ್ಲ, ಈಗ ಮೂರು ದಿನ ಮುಗಿಯುತ್ತಲ್ವಾ
ಅವೆಲ್ಲ ಮಾಡ್ತಾರೆ.
ಹ್ಮ್.
ಗುಂಡಿ ತೆಗೆದದ್ದು, ಆಮೇಲೆ ಸ್ನಾನ ಮಾಡ್ತೀಯಲ್ಲ,
ಹ್ಮ್. ಇದಕ್ಕೋಸ್ಕರ ಸ್ನಾನ ಇಲ್ಲ.
ಇಲ್ಲ ಇಲ್ಲ ಇಲ್ಲ.
ಅದು ಅದು ಗೊತ್ತೈತಿ.
ಹಾ.
ಈಗ ಮೂರು ದಿನ ಆತು, ನಿನ್ನ ಆತ್ಮದಲ್ಲಿ ಅವ್ರು ಇರ್ತಾರೆ, ಮಾತಾಡ್ತಾರೆ ಅನ್ನೋ ನಿನ್ನೇನೋ ಆತ್ಮಸಾಕ್ಷಿ ನಂಬಿದೀಯ,
ಹ್ಮ್.
ಹ್ಞೂ ಇದಕ್ಕಾಗಿ
ಅದಾದ್ಮೇಲೆ ಸ್ನಾನ ಮಾಡ್ತೀಯಲ್ಲ.
ಅದೇನೋ ಕೇಳ್ತಿದ್ದೆ.
ಮಾಡೋಕ್ಕೋಗಲ್ಲ.
ಅಲ್ಲ, ಇದಲ್ಲ, ಈ ಮೂರು ದಿನ ಆದ್ಮೇಲೆ ಮಾಡ್ತೀಯಲ್ಲ.
ಹ್ಞೂ ಹಾಂ ಮಾಡ್ತೀನಿ ಮಾಡ್ತೀನಿ ಮೂರು
ಹಾ ಹಾ
ಈಗ ಅಲ್ಲ, ಆ ಗುಂಡಿ ಒಳಗೆ ಅವ್ರ ಆರೋಗ್ಯ ಸರಿ ಇಲ್ಲದೆ ಹಿಡ್ದೆ ಅಂತ ಅಂದಲ್ಲ, ಅದರಿಂದ ನಿನಗೇನು ತೊಂದರೆ ಆಗಿಲ್ವಾ?
ದಿನಕ್ಕೆ ನಾಲ್ಕು ದಿನಕ್ಕೆ ಮಾಡ್ತೀನಿ. ಹ್ಞೂ ಏನು ತೊಂದರೆ ಆಗಿಲ್ಲ ಇವತ್ತರೆಗೂ, ಏನೂ ತೊಂದರೆ ಆಗಿಲ್ಲ.
ನೋಡ ಯಾರು.
ರೈಲಲ್ಲಿ ಬಿದ್ದು ಅಷ್ಟು ದೂರ ಬಿದ್ದಿರ್ತದೆ ತಲೆ, ತಲೆ ಹೋಗಿ ಕಾಲು ಹೋಗಿ ಒಂದು ಕಡೆಗೆ ಬಿದ್ದಿರುತ್ತೆ.
ಈಗ ಅದು ಬಿಡ್ರಿ, ಈಗ ಕೊರೋನಾ ಟೈಮಲ್ಲಿ ನಿಮಗೆ ಗೊತ್ತು, ಅವಾಗ ಎಷ್ಟು ಗುಂಡಿ ತೆಗ್ದೀರಾ, ಎಷ್ಟು ಹಣ ನೀವೇ ಮಾಡಿದೀರಾ, ಮಣ್ಣು ಮಾಡಿರೋದು ಎಷ್ಟು?
ಒಂದೊಂದು ದಿನಕ್ಕೆ ಆರು ಆರು ಗುಂಡಿ ತೆಗ್ದಿದ್ದೀನಿ ಸರ್.
ಗುಂಡಿ ಏನೋ ತೆಗೆದ್ರು ಬಿಡ್ರಿ, ಬೀದಿಲೆಲ್ಲ ಒಂದ್ ಕಡೆ ಒಂದ್ ಜಾಗ ತೋರ್ಸ ತೆಗೆದ್ರಿ, ಮುಚ್ಚಿದ್ದು ಎಲ್ಲ ತಂದಿಟ್ಟಿದ್ದು ನೀವು ಮಾಡಿದೀರಾ ಅಂತ?
ಇಲ್ಲ ಇಲ್ಲ, ನಾನು ಮಾಡಿಲ್ಲ ಸರ್.
ನೀವು ಅದ್ ಮಾಡಿಲ್ಲಲ್ಲ.
ಹಾಂ ಹಾಂ ಮಾಡಿಲ್ಲ.
ಹಾ, ಅದು ಡೇಂಜರು. ನೀವು ಅವಾಗ ತಪ್ಪು ಮಾಡಿದ್ರೆ ಇವತ್ತು ನೀವು ಇರೋದೇ ಡೌಟ್ ಆಗೋದು.
ಇಲ್ಲ ಇಲ್ಲ, ಆ ಟೈಮ್ನಲ್ಲಿ ಏನು ಮಾಡಿವಿ ಸರ್, ನಾನು ಗುಂಡಿ ತೆಗೆದ್ಬಿಟ್ಟು ಹೋಗಿ ಅಷ್ಟು ದೂರ ಕುತ್ಕೊಂಡಿನಿ.
ಹ್ಮ್. ಹೊರ್ಟೋಗೋದು.
ಹಾ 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 ಸರಿ.
ಹ್ಮ್ ಹ್ಮ್
ಅವರು ಸೀರೆಯಲ್ಲಿ ಬಿಡೋರು, ಸೀರೆಯಲ್ಲಿ.
ಓಕೆ ಓಕೆ, ಅದೇ ನಾವು ಮಾಡಿದ್ವಿ ಆ ಥರದ್ದೆಲ್ಲ, ಕಟ್ಟಿಬಿಟ್ಟು ಕೆಳಗೆ ಬಿಡೋದು, ಆಮೇಲೆ ಮಣ್ಣ ಜೆ ಸಿ ಬಿಲಿ ನೂಕೋದು, ಅದೆಲ್ಲ ಆಗೋದು.
ಹಾಂ ಹ್ಞೂ ಹ್ಞೂ
ಆಮೇಲೆ ಈ ಈಗ ಗುಂಡಿ ತೆಗಿಯೋದು ಇದೆಲ್ಲ ಹೇಳಿದ್ರಿ, ಈ ಸುಡೋದು ಇಂಥದ್ಕೂ ಹೋಗ್ತೀರಾ?
ಹ್ಞೂ ಹ್ಞೂ ಅದನ್ನೂ ಹ್ಞೂ ಇಲ್ಲೇ ಐತೆ ಸರ್ ಮಸಣ ಅದು.
ಅವೆಂಗೆ, ಅದ್ಯಾವ ಥರ ಅಂತ? ಹಾ.
ಅಲ್ಲಿ ಸಟ್ರುಗಳು ಯಾರನ್ನ ತೀರೋದ್ರೆ ಅಲ್ಲಿ ಸೋದೆ ಎಲ್ಲ
ಹ್ಮ್.
ಅಲ್ಲಿ ಹೋಗಿ ಸೌದೆ ಜೋಡಿಸೋದೆಲ್ಲ ನೀವೇಯಾ?
ತ ಸೌದೆ ತಂದು ಕೊಡ್ತಾರೆ.
ಹ್ಮ್.
ನಾಲ್ಕು ಕಡೆಗೂ ನೋಡಿ ಇವು ಹೆಂಗವ ಆ ಥರ ದಡಿ ನೆಟ್ಬಿಡ್ತೀನಿ.
ಹ್ಮ್.
ದಡಿ ನೆಟ್ಬಿಟ್ಟು ಒಂದು ನಾಲ್ಕು ಆರು ಈ ಕಡೆ ಹ್ಞೂ ಈ ಕಡೆ ಮೂರು ಕಲ್ಲು ಇಕ್ತೀನಿ, ಈ ಕಡೆ ಮೂರು ಕಲ್ಲು, ಈ ಕಡೆ ಎರಡು ಕಲ್ಲು ಇಟ್ಬಿಟ್ಟು ಒಳ್ಳೆ ಅಟ್ಟು ಮಾಡ್ದಂಗೆ ಮಾಡಿಬಿಟ್ಟು ಸೇಫ್ಟಿಯಾಗಿ ಜೋಡಿಸ್ಬಿಟ್ಟು ಹ್ಞೂ ಎತ್ತಿಕ್ತೀನಿ ನಾನೇ.
ದೊಡ್ಡ ದೊಡ್ಡ ಜೋಡ್ಸೋದು. ಹ್ಮ್. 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 ಎಣನು ನೀವೇ ಎತ್ತಿರ್ತೀರಾ? ಬೆಂಕಿ ಅವ್ರ ಕೈಲಿ ಹಚ್ಚಿ ಬರ್ತಾ ಇರೋದು.
ಹ್ಞೂ ಆಮೇಲೆ ಸುತ್ತ ತಂತಿ ಕಟ್ಬಿಡ್ತೀನಿ.
ಅಲ್ಲ, ಈ ಹೆಣವ ನೀನ್ ಒಬ್ಬರೇ ಎತ್ತೀಯ?
ಹಾ, ಅದೇ ಸಿಡಿದಂಗೆ, ಉದುರ್ದಂಗೆ, ಬೀಳ್ದಂಗೆ, ಕುಸಿದಂಗೆ.
ಆಮೇಲೆ ಕುಸಿದಂಗೆ ನಾನು ನೆಟ್ಟಿರ್ತೀನಲ್ಲ ನಾಲ್ಕುಗಳ ಸುತ್ತ ಉಗ್ಗ್ಯಾಗೆ ತಂತಿ ಕಟ್ಬಿಟ್ಟು
ಹಾ ಹಾ, ಹಂಗೆ ಇರ್ಬೇಕು ಅವು.
ಅಲ್ಲ, ನೀವು ಒಬ್ಬರೇ ಮೃತದೇಹ ಒಬ್ಬರೇ ಎತ್ತದ ಮ್ಯಾಗ ಇಕ್ತೀರಾ?
ಸೇಫ್ಟಿ ಮಾಡ್ಬಿಟ್ಟು. ಹಾಂ ಹಾಂ ಒಬ್ಬನೇ ಇರ್ತೀನಿ, ಒಬ್ಬನೇ ಇರ್ತೀನಿ ಸರ್.
ಹಾ ಹಾ ಯಾರು ಸಪೋರ್ಟ್ಗೆ ಬೇಡ ನಿಮ್ಗೆ?
ಹ್ಞೂ ರಾತ್ರಿ ಹನ್ನೆರಡು ಒಂದೂವರೆ ತನಕ ಇರ್ತೀನಿ ನಾನು ಒಬ್ಬನೇ ಮಶಾಣದಲ್ಲಿ.
ಹಾ ಹಾ ಅಲ್ಲಿ
ಹ್ಞೂ ಹೌದು ಸರ್.
ಅದೆಲ್ಲ ಭಸ್ಮ ಆಗತಕ
ನಿಮ್ಗೇನು ನೆಗೆಟಿವ್ ಮೋಡ್ ಅಂತ
ಹ್ಞೂ
ನೀನಿದ್ದು ಕೊನೆಗೆ.
ಏನಿಲ್ಲ.
ತಲೆ ಒಡೆದೋಗ ತಕನ ಯಾವುದೇ ಕಾರಣಕ್ಕೂ ಎಲ್ಲ ಅವ್ರ ಕುಟುಂಬ ಎಲ್ಲ ಹೋದ್ರು ನಾನು ಇರ್ಬೇಕು.
ಹಾ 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 ಇದ್ದು
ನಿಮಗೆ ಸಮಾಧಾನವೂ ಇಲ್ಲ ಅದು ಒಟ್ಟು.
ಹ್ಞೂ ಹ್ಞೂ ಸಮಾಧಾನ.
ಹಂಗೆ ಅರ್ಧಕ್ಕೆ ಬರೋದು ಎಲ್ಲ ಆಗಲ್ಲ, ಅದು ಬಡ್ ಅಂತ ಸೌಂಡ್ ಬರ್ಬೇಕು, ಅವಾಗಲೇ ಹೊರಡೋದು.
ಹ್ಞೂ ನಾನು ಬರಲ್ಲ. ಹ್ಞೂ ಹ್ಞೂ ಓಡು. ಇಲ್ಲ ಅಂದರೆ ಅನಿವಾರ್ಯ ಆಗಲಿಲ್ಲ ಅಂದರೆ ಒಂದು ದಡಿ ತಂತೀನಿ, ತಲೆ ಕಡೆಗೆ ಒಂದು ಸ್ವಲ್ಪ ಕಿವಿತೀನಿ, ತೂತು
ಹ್ಮ್. ಹ್ಮ್. ತೂತಾಕೋದು.
ಬರೋ ಹಾ ಹಾ.
ಹ್ಮ್.
ಹಾಕ್ಕೊಡ್ತೀನಿ, ತೂತು ಹಾಕ್ತೀನಿ.
ಹ್ಮ್.
ಅವಾಗ ಬ್ಲಾಸ್ಟ್ ಆಗುತ್ತೆ. ಹನ್ನೆರಡು ಒಂದು ಗಂಟೆ ತನಕ ಒಬ್ಬನೇ ಇದ್ದೀನಿ ಮಶಾಣದಲ್ಲಿ.
ಏನು ಒಂದ್ಸಲ ನಿಮ್ಗೆ ಊಟ ಗೀಟ ಅಲ್ಲೇ ಮಾಡ್ತೀರಾ ಹಸ್ದಾಗ?
ಹ್ಞೂ ಇಲ್ಲ ಇಲ್ಲ ಮ ಹ್ಞೂ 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 ಒಟ್ಟಸ್ತ್ರೆ ಬೇಕಾದ್ರೆ ತಂದ್ಕೊಟ್ರೆ ಅಲ್ಲೇ ಮಾಡಿಬಿಡ್ತೀನಿ.
ರಾತ್ರಿ
ಆ ಥರನೂ ಆಗಿದ್ದಾವೆ.
ಹ್ಞೂ ಹ್ಞೂ ಮಾಡಿದ್ದೀನಿ.
ರಾತ್ರಿಗೆ.
ಹ್ಮ್ ಹ್ಮ್.
ಹ್ಮ್.
ನಂದೇನೇನು ಈ ಅವಶ್ಯಕತೆ ಏನಿಲ್ಲ, ಎಲ್ಲಿ ಬೇಕೋ ಅಲ್ಲಿ ಮನಿಕೊ ಅಂದ್ರು ಮನಿಕಂತೀನಿ, ಮನಿಕೊಂಡಿದ್ದೀನಿ.
ನೀನು ಮೋಹನ್ ಕುಮಾರ ಅಂತ ಇದ್ದಲ್ಲ, ನೀನು ಮೋಹನ್ ಕುಮಾರ್ ರುದ್ರ ಅಂತ ಬದಲಾಯಿಸಿರಲ್ಲ, ಜನ ಬದಲಾಯಿಸಕ್ಕಾಗಲ್ಲ. ಭಗವಂತನ ಪ್ರೇರಣೆ ನಿನ್ನ ಮೇಲೆ ಇರೋದ್ರಿಂದ ನಿನ್ನ ಶಕ್ತಿ, ಬುದ್ಧಿ, ಎಲ್ಲಿ ಮಾತಾಡ್ಬೇಕು, ನಿನ್ನ ಜ್ಞಾನೋದಯ ಎಲ್ಲ ಇದೆ.
ದೇವ್ರು ಮಾಡಿರೋದು ನಿಜ. ಹ್ಮ್ ಹ್ಮ್
ಭಗವಂತ ಹಿಂಗೆ ನಿನ್ನ ಒಳ್ಳೇದಾಗಿಟ್ಟಿರಲ್ಲ. ಹ್ಮ್
ಆಯ್ತು ಸರ್.
ಆಯ್ತು, ಏನಪ್ಪ ಮಾತೇ ಹೊಡ್ತಿಲ್ಲ.
ಹ್ಮ್ ಹ್ಮ್.
ಏನಾದ್ರು ಆಗ್ಲಿ, ಭಗವಂತ ನಿಮಗೆ ನಿಮ್ ಜೊತೆ ಇದ್ದಾನೆ, ಅದ್ರಲ್ಲಿ ಎರಡನೇ ಮಾತಿಲ್ಲ. ಮೂವತ್ತು ಸಾವಿರ ಗುಂಡಿದ್ರೆ ಬಹುಶಃ ಮಷಿನ್ ಕೈಲೂ ಕಷ್ಟನೇ. ಹಾ, ಅದು ನಾನು ಗುಂಡಿ ನೋಡಿದಾಗ ಇವ್ರಗಳ ಜೊತೆ ಹೇಳ್ತಿದ್ದೆ, ಎಷ್ಟು ಅಚ್ಚುಕಟ್ಟಾಗಿ
ದೇವರೇ ತೆಗಿಬೇಕು.
ಶಿಸ್ತಾಗಿ ಭಾಳ ಶಿಸ್ತಾಗಿ ಬಂದಿದೆ ಗುಂಡಿ.
ತೆಗ್ದವ್ರೆ, ಅಷ್ಟು ನೀಟಾಗಿ ಯಾರಪ್ಪ ಹಿಂಗ್ ತೆಗ್ದಿದಾರೆ ಅಂತ ನಾವು ಮಾತಾಡ್ಕೊಂಡ್ವಿ.
ಏ ನನಗೆ ತುಂಬಾ ಸಂತೋಷ ಆಯ್ತು ಗುಂಡಿ ನೋಡಿ.
ಅದು ಒಬ್ಬ ಅಂದಾಗ ಇನ್ನೂ ನಮಗೆ ಬಹಳ ಖುಷಿ ಆಗೋಯ್ತು.
ಸರ್, ನಮ್ಮ ಮೊಬೈಲೇ ತೋರಿಸಿದ್ರೆ ಫುಲ್ ಬಾಕ್ಸ್ ಟೈಪ್.
ಹ್ಮ್ ಎಲ್ಲ ಹಾಕ್ತೀನಿ ನಾನು, ನಿಮ್ಮ ಹತ್ರ ಏನೇನಿದೆ ನಮ್ಮ ಜನಕ್ಕೆಲ್ಲ ನೋಡಿಸ್ತೀನಿ. ಆ ಏನೋ ಭಗವಂತ ನಿಮ್ಮನ್ನ ದರ್ಶನ ಮಾಡಿಸಿದ್ ನಮಗೆ ಖುಷಿ ಕೊಡ್ತು, ಬಹಳ ಹೆಮ್ಮೆ ಖುಷಿ ಆಯ್ತು. ನಿಮಗೆ ಆರೋಗ್ಯನೂ ವೃದ್ಧಿ ಆಗ್ಲಿ, ಆಯಸ್ಸು ವೃದ್ಧಿ ಆಗ್ಲಿ, ಭಗವಂತನ ನಿರಂತರವಾದ ಅನುಗ್ರಹ ನಿಮ್ಗೆ ಇರ್ಲಿ ಅಂತ ಕೇಳ್ಕೊಂತ, ಇದ್ ನೋಡಿದವ್ರಿಗೆ ನಿಜವಾಗ್ಲೂ ನಿಸ್ವಾರ್ಥವಾಗಿ ಏನಾದ್ರು ಸಮಾಜಕ್ಕೆ ಮಾಡಿ ಅಂತ ತಿಳಿಸ್ತಾ, ಸರ್ವೇ ಜನ ಸುಖಿನೋ ಭವಂತು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್.